ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡುವಂಥ ಸಮಯ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿಗೆ ನಿಮ್ಮ ಕಂಡ್ರೆ ಯಾಕೆ ಭಾಳ ಇಷ್ಟ? ಓಕೆ, ನಿಮ್ಮನ್ನು ಕಂಡ್ರೆ ಏನು ನಿಮ್ಮೊಳಗಿನ ಕ್ವಾಲಿಟೀಸ್ ನಿಮಗೆ ಇಷ್ಟ ಆಗ್ತಾವೆ ಅವರಿಗೆ? ಓಕೆ, ಸೊ ಇಲ್ಲಿ ನೋಡೋಣಂತ ಯಾಕೆ ನಮ್ಮ ಹೌದು ನಮ್ಮೆಲ್ಲ ಭಾಳ ಇಷ್ಟಪಡ್ತಾರೆ ಅಂದಮೇಲೆ ನಮ್ಮ ಏನೋ ಒಂದು ನಮ್ಮೊಳಗೆ ದೂರ ಆಗೇವು ನಾವು. ಸೊ ಅದಕ್ಕೆ ರೀಸನನ್ನು ಇಲ್ಲಿ ಲಾಸ್ಟಿಗೆ ನೋಡೋಣ ಅಂತ. Reasons to love. Welcome to my channel Awaken Tarot with Nikitha. Nikitha Tarot, Nikitha Tarot A S M R, Kannada tarot reading, Kannada tarot reading in Kannada, tarot card reading in Kannada, daily tarot Kannada, third party situation, no contact situation, ನಿಮ್ಮ ವ್ಯಕ್ತಿಯ ಭಾವನೆಗಳು, ಅವ್ರು ಏನು ಯೋಚಿಸ್ತಾರ, ಅವ್ರ ಭಾವನೆಗಳೇನೋ ಅಂತ ಎಲ್ಲ ಹುಡುಕ್ತಿದ್ರಿ ಅಂದ್ರೆ, ರಿಲೇಷನ್ಶಿಪ್ಪಿಗಾಗಿ ನೀವೇನಾದರೂ ಒಂದು ಗೈಡೆನ್ಸ್ ಹುಡುಕ್ತಿದ್ರಿ ಅಂದ್ರೆ ಯಾಕೆ ಹಿಂಗೆ ಆಗ್ತೈತಿ, you are in the right place. Okay, ಇಲ್ಲಿ ನಿಮಗೆಲ್ಲಾನು ಸಿಗ್ತಾ ಐತಿ. ಯಾವ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ ಅಂದ್ರೆ, ಕೆಲವೊಂದು ಸಲ ಆ ವ್ಯಕ್ತಿ ನಮ್ಮನ್ನು ಇಷ್ಟಪಡ್ತಿರ್ತಾರೆ, ನಮ್ಗೆ ಯಾಕಂತ ಗೊತ್ತಾಗಲ್ಲ, ಅಥವಾ ನಮ್ಮ ನಮ್ಮೊಳಗಿನ ಯಾವ ಕ್ವಾಲಿಟೀಸ್ ಅವ್ರು ಇಷ್ಟಪಡ್ತಾರಂತ ನಮಗೆ ಗೊತ್ತಾಗಲ್ಲ. ಸೊ ಅದು ಈ ರೀಡಿಂಗು, ಅವ್ರು ನಿಮ್ಮನ್ನು ಯಾಕೆ ಇಷ್ಟಪಡ್ತಿದಾರ. ಓಕೆ, ಕೆಲವೊಂದು ವಿಷಯಗಳಿರ್ತಾವೆ, ಇಂಥ ಒಂದು ವಿಷಯಗಳಿಂದ ನಾವು ನಮ್ಮದು ರಿಲೇಷನ್ಶಿಪ್ ಹಾಳಾಗೈತಿ ಅಂದ್ರೆ ಲಾಸ್ಟಿಗೆ ಅದನ್ನು ನೋಡ್ತಾನೆ. ಹ್ಞೂ ಇಷ್ಟೆಲ್ಲ ಇಷ್ಟ ಆದ್ಮೇಲೂ ನಿಮ್ಮ ನಿಮ್ಮ ಯಾರಾದರೂ ಕೆಲವೊಬ್ಬರಿಗೆ ಮ್ಯಾಮ್ ನಮ್ಗೆಲ್ಲ ಇಷ್ಟು ಇಷ್ಟ ಅಂತೀರಿ, ಬಟ್ ನಮ್ಮ ವ್ಯಕ್ತಿ ನಮ್ಮಿಂದ ದೂರ ಹೋಗ್ಯಾರ, ಅಥವಾ ನಮ್ಮಿಬ್ಬರ ಜೊತೆಗೆ ಸರಿ ಇಲ್ಲ, ನಾವಿಬ್ಬರು ನಮ್ಮ ಬಾಂಧವ್ಯ ಕರೆಕ್ಟಾಗಿಲ್ಲ ಅಂತ ಅನಿಸಿದರೆ ಅದಕ್ಕೂ ಕಾರಣ ಲಾಸ್ಟಿಗೆ ನೋಡೋಣ ಅಂತ. ಸೊ ಇಂಟರ್ನ್ಯಾಷನಲ್ ಬಿಸ್ನೆಸ್ ಒಂದು ಮಾಡ್ತಿದ್ದೇನೆ ಅಂದೆ, ಆಲ್ರೆಡಿ ಭಾಳ ಜನ ಬಂದು ಜಾಯ್ನ್ ಆಗಿರಿ. ಎಸ್ಪೆಷ್ಲಿ ನಾನು ಹೆಣ್ಮಕ್ಳಿಗಾಗಿನೇ ಇದನ್ನು ಹೇಳ್ತಿರೋದು. ಸೊ ಬರ್ರಿ, ಜಾಯ್ನ್ ಆಗ್ರಿ, ನೀವು ನಿಮ್ಮದಾದಂಥ ಒಂದು ವ್ಯಕ್ತಿತ್ವನ ರೂಪಿಸ್ಕೊಳ್ರಿ. ನಿಮ್ಮದೊಂದು ನಿಮ್ಮ ಹೆಸರಿಗೆ ಅಥವಾ ನಾನು ಅಂದರೆ ಯಾರು, ಸೋ ಅಂಡ್ ಸೋ ಅಂದ್ರೆ ಎಲ್ಲರ ಜನ ನಿಮ್ಗೆ ಗುರ್ತಿಸ್ಬೇಕನ್ನೋದು ಆಸೆ ಇತ್ತು. ದುಡ್ಡು ಮಾಡೋದಂದ್ರೆ ಇದ್ದೇ ಇರ್ತೈತಿ. ಸೊ ಅದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವನೂ ನೀವು ಎನ್ಹಾನ್ಸ್ ಮಾಡ್ಕೋಬೇಕನ್ನೋರು ಪ್ಲೀಸ್ welcome. So ನಿಮ್ಮ ರೀಡಿಂಗಿಗೆ ಬರೋಣ ವಾಪಸ್. ನಿಮ್ಮ ವ್ಯಕ್ತಿಗೆ ನೀವಂದರೆ ಯಾಕೆ ಇಷ್ಟ ಸೆಲೆಕ್ಟ್ ಮಾಡ್ಕೊಂಡಿರಿ. ನಿಮ್ಮ ವ್ಯಕ್ತಿಗೆ ನೀವಂದರೆ ಯಾಕೆ ಇಷ್ಟ? Separation, we are the world, new vision, Celebration, playfulness, the source. ಕಾಣಲ್ಲಲ್ಲ, ಓಕೆ, ಹಿಂಗಿಡೋಣ. ಓಕೆ, ಡನ್. ಈಗ ಸೊ ನಿಮ್ಮ ವ್ಯಕ್ತಿಗೆ ನೀವಂದರೆ ಯಾಕೆ ಇಷ್ಟ ಅಂದ್ರೆ, ಫಸ್ಟ್ ಆಫ್ ಆಲ್ ನಿಮ್ಮ ಜೀವನದೊಳಗೆ ಭಾಳನ ಕಷ್ಟ ಅನುಭವಿಸಿರಿ. ಕೆಲವೊಬ್ರು ಯಾರು ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಮಟನ ಯೋಚನೆ ಮಾಡಿರ್ಬೋದು ಇಲ್ಲೇ. ಇಲ್ಲ ಪೂರ ಅಂದ್ರೆ ಪೂರ ಡಿಪ್ರೆಷನ್ ಹೋಗೋದು ಒಂದು ಪರಿಸ್ಥಿತಿ ನಿಮ್ಮ ಜೀವನದಾಗ ಒಂದ್ಸಲ ಬಂದಿರಬೇಕು ನನ್ನ ವ್ಯೂವರ್ಸ್ ಜೀವನದಾಗ. ಅಂಥ ಪರಿಸ್ಥಿತಿನೂ ಅಂದ್ರೆ ನಾನು ಸುಸೈಡ್ ಮಾಡ್ಕೊಂಬೇಡ್ ಬರ್ ಬೇರೆಯಾಗಿದ್ರೆ ಮಾಡ್ಕೊತಿದ್ರನ ನಿಮ್ಮ ತಲೆಯಾಗ ಒಂದು ಝಲಕ್ ಹಿಂಗೆ ಬಂದು ಹೋಗಿರ್ಬೋದು. ಅಂಥ ಒಂದು ಪರಿಸ್ಥಿತಿ ಒಳಗೂ ನೀವು ಅದನ್ನು ಎದುರಿಸಿರಿ. ಇದನ್ನು ಏನಂದ್ರಿ ಒಂದು ಸವಾಲಂತ ಸ್ವೀಕರಿಸಿ ನೀವು ಅದನ್ನು ಭಾಳ ಚೆನ್ನಾಗಿ ನಿಭಾಯಿಸಿರಿ. ಈಗೂ ಸಹ ನಿಮ್ಮ ಜೀವನದಾಗ ಕಷ್ಟ ಅದಾವು, ಇಲ್ಲ ಅನ್ನಂಗಿಲ್ಲ, ಬಟ್ ಅದನ್ನು ಭಾಳ ತೋರಿಸ್ಕೊಳ್ಳಿಲ್ದಂಗೆ ನೀವು ಅದನ್ನು ನಿಭಾಯಿಸ್ಕೊಂಡ್ ಬರೋವಂಥದ್ದು ಒಂದು ನಿಮ್ಮ ಕಡೆ ಗುಣ ಐತಿ. ಅದಕ್ಕೆ ನಿಮ್ಮ ವ್ಯಕ್ತಿಗೆ ನಿಮ್ಮನ್ನು ಕಂಡ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನಿಮ್ಮ ತನನ ನೀವು ಎಂದೂ ಕಳ್ಕೊಳಂಗಿಲ್ಲ. ಅದು ಇನ್ನರ್ ಚೈಲ್ಡ್ ಅಂತ ಹೇಳ್ತೀವಲ್ಲ, ನಮ್ಮೊಳಗೆ ಒಂದು ಸಣ್ಣ ಹುಡುಗರ ಬುದ್ಧಿ ಇರ್ತದಂತೆ ಯಾವಾಗಲೂ. ಯಾಕಂದ್ರೆ ಸಣ್ಣ ಮಕ್ಳು ನೋಡಿ, ಐದು ವರ್ಷದ ಮಕ್ಳಿದ್ರೆ ಅವ್ರು ಎದಕ್ಕೂ ಕೇರ್ ಮಾಡಲ್ಲ, ಬರೀ ಖುಷಿಯಾಗಿರ್ಬೇಕು, ಆಟ ಆಡ್ಬೇಕು, ನಕ್ಕೊಂತಿರ್ಬೇಕು. ಹಂಗೆ ನೋಡ್ರಿ, ಬೀಳ್ತಿರ್ತಾರೆ, ಹೇಳ್ತಿರ್ತಾರೆ, ಮನ್ಯಾಗ ಬೈತಿರ್ತಾರೆ, ಹೊಡೆಸ್ಕೊಂತಿರ್ತಾರೆ, ಬಟ್ ಖುಷಿಯಾಗಿರ್ತಾವೆ ಹುಡುಗರು, ಸಣ್ಣ ಹುಡುಗರು ನೋಡ್ರಿ. ಹಂಗೆ ನಿಮ್ಮ ಜೀವನದೊಳಗೆ ನೀವು ಏನೇ ಕಷ್ಟ ಬಂದರೂ ಅದನ್ನು ಎದುರಿಸ್ತೀರಿ. ಹಾಗಾಗಿ ನೀವು ಅಂದ್ರೆ ಭಾಳ ಇಷ್ಟ ಅವರಿಗೆ. So this is the best quality ನಾ ಹೇಳ್ಬೋದು. ಹಂಗೆ ಇರ್ರಿ ಯಾವಾಗಲೂ, ಏನೇ ಕಷ್ಟ ಬರಲಿ ಹೆಂಗೆ ಪ ಅದನ್ನು ಹೆಂಗೆ ಎದುರಿಸ್ಬೋದು, ಎಸ್ ಕಮಾನ್ ಕಷ್ಟ ಅಂತ ಹೇಳ್ಬೇಕು ನೀವು ಅದಕ್ಕೆ. ಎಲ್ಲಾರನ್ನೂ ಜೊತೆಗೆ ಕೂಡಿಸ್ಕೊಂಡು ಹೋಗುವಂಥ ಒಂದು ಬುದ್ಧಿ ನಿಮ್ಮ ಹತ್ರ ಐತಿ. ಎಲ್ಲರೂ ನನ್ನೋರು, ಹಾಂ ಅಂದ್ರೆ ಅದ್ರ ಒಳ್ಳೇದು ಒಳ್ಳೇದು ಮಾಡುವಂಥ ಒಂದು ನಿಮ್ಮ ಕಡೆ ಭಾವನೆ ಐತಿ. ಹ್ಞೂ ಎಲ್ಲಾರನ್ನೂ ಒಂದು ಫ್ರೆಂಡ್ ರೀತಿ ಒಳಗೆ ನಿಮ್ಗೆ ಅವ್ರು ಏನಾರ ಮಾಡಿರಲಿ, ನಿಮಗೆ ಅವ್ರು ದ್ವೇಷ ಮಾಡಿರಲಿ, ಕೆಟ್ಟದ್ದು ಮಾಡಿರಲಿ, ಇರಲಿ ಬಿಡು ಹೋಗಲಿ ಅನ್ನೋದೈತಿ. ಅವ್ರು ನಿಮ್ಮನ್ನ ಒಂದು ಹೆಲ್ಪಿಂಗ್ ನೇಚರಿಂದ ಅವ್ರನ್ನ ಖುಷಿಯಾಗಿ ಇಡೋಕೆ ಟ್ರೈ ಮಾಡ್ತೀರಿ. ಎಷ್ಟೇ ಹರ್ಟ್ ಆಗಿದ್ರು ಎಲ್ಲರೂ ನನ್ನವರು, ಅದೂ ಒಂದು ಅದು ಕ್ವಾಲಿಟಿ ನಿಮ್ಮ ವ್ಯಕ್ತಿಗೆ ಭಾಳ ಇಷ್ಟ. ಹಾಗಾಗಿ ನೀವು ಕಂಡ್ರೆ ಭಾಳ ಇಷ್ಟ. ಭಾಳ ಇದು ಹಿಂಗೆ ಊರು ಅಡ್ಡಾಡಬೇಕು, ಎಲ್ಲ ಜಗತ್ತು ನೋಡ್ಬೇಕಂತೈತಲ್ಲ, ಆ ಟೈಪನ್ನು ನೀವು ವ್ಯಕ್ತಿ ಆಗಿರ್ಬೋದು ಇಲ್ಲಿ ಭಾಳ ಜನ. ಅದನ್ನು ಆ ಕ್ವಾಲಿಟಿನೂ ಅವ್ರಿಗೆ ಇಷ್ಟ. ಅಂದರೆ ಒಂದೇ ಮನೆ ಒಳಗೆ ಕುಂತೆ, ನಂದು ವರ್ಕ್ ಪ್ಲೇಸ್ನಾಗೆ ಕುಂತೆ, ಇವ್ರು ಎಲ್ಲಿ ಬರಲ್ಲ, ಇಲ್ಲಾಂದ್ರೆ ಎಲ್ಲನೂ ತಿಳ್ಕೊಬೇಕು, ಎಲ್ಲನೂ ನೋಡಬೇಕು ಜಗತ್ತೊಳಗಿಂದ.
ಆ ರೀತಿಯಾದಂಥ ಒಂದು ನಿಮ್ಮ ಬುದ್ಧಿ ಏನೈತಲ್ಲ, ಸೊ ಟೆನ್ ಟೆನ್ ನಂಬರಲ್ಲಿ ನಿಮ್ಮ ಜೀವನದಾಗ ಏನು ಇಂಪಾರ್ಟೆಂಟ್ ಐತಿ ನೋಡ್ಕೊಳ್ರಿ. ಖುಷಿಯಾಗಿ ನಿಮ್ಮ ಸುತ್ತಮುತ್ತ ಇರೋರನ್ನ ಯಾವಾಗಲೂ ಖುಷಿಯಾಗಿ ಇಡ್ತೀರಿ ನೀವು ಅನಿಸ್ತೈತಿ. ಯಾಕಂದ್ರೆ ನಿಮ್ಮೊಳಗೆ ಎಷ್ಟೇ ಕಷ್ಟ ಇದ್ರೂ ಅಡ್ಡಿಲ್ಲ, ನಿಮ್ಮೊಳಗೆ ಒಂದು ನೋವು ಇದ್ರೂ ಅಡ್ಡಿಲ್ಲ, ನನ್ನ ಜೊತೆಗೆ ಯಾರು ಬಂದಾರಲ್ಲ ಅವ್ರನ್ನ ನಾನು ಖುಷಿಯಾಗಿಡಬೇಕು. ಸಿ ಇಲ್ಲಿ ನೋಡ್ರಿ, ಪ್ಲೇಫುಲ್ನೆಸ್ಸು, ಸೆಲೆಬ್ರೇಷನ್. ನಿಮ್ಮೊಳಗೆ ನೀವು ಏನಾರ ಇರ್ರಿ, ನೀವು ಖುಷಿಯಾಗಿರ್ಬೇಕು ಅವ್ರ ಜೊತೆಗೆ ಖುಷಿಯಾಗಿ. ನಾನು ನೀವು ಬಂದಿರಿ, ಬಂದ್ರೆ ಬರ್ತಾವೆ ಬರ್ರಿ, ಕಷ್ಟ ಏನಾಗೋದೈತಿ ಹಂಗೆ ನೀವು ಒಂದು ಈಸಿ ಗೋಯಿಂಗ್ ಆಗಿ ತೊಗೊಂಡು ಎಲ್ಲನೂ ಜೀವನಾನ ನಿಭಾಯಿಸ್ತೀರಿ. ಏನೇ ಕಷ್ಟ ಬರಲಿ ಅಥವಾ ಏನೇ ಒಂದು ಪ್ರಾಬ್ಲಮ್ ಇರಲಿ ಜೀವನದಾಗ, ಅದು ಖುಷಿ ದುಃಖ ಏನೇ ಬರಲಿ ಅದನ್ನು ಸಮಾನಾಗಿ ನೋಡ್ತೀರಿ. ಆಮೇಲೆ ಒಂದು ಎಂಡ್ ಅಂತ ಬಂದಾಗ ಇದು ಇದಕ್ಕೇನು ಪರಿಹಾರ ಇಲ್ಲ, ಇದಕ್ಕೆ ಏನು ಮಾಡಬೇಕು ಅಂದಾಗ ನೀವು ಪ್ರತಿ ಸಲನೂ ಒಂದು ಹೊಸ ದೃಷ್ಟಿಕೋನದೊಳಗೆ ನೀವೇನಾದ್ರೂ ಅದನ್ನ ಅವರಿಗೆ ತೋರಿಸ್ಕೊಡ್ತೀರಿ. ಎಲ್ಲರೂ ಒಂದು ರೀತಿ ಥಿಂಕ್ ಮಾಡ್ತಿದ್ರೆ ಒಂದು ಪರಿಸ್ಥಿತಿನ ನೀವು ಇನ್ನೊಂದು ಥರ ಡಿಫ್ರೆಂಟಾಗಿ ಥಿಂಕ್ ಮಾಡಿ ಹಿಂಗೂ ಮಾಡ್ಬೋದಲ್ಲ ಅಂದ್ಕೂಡ ಅದ್ರಾಗ ಹೌದಲ್ಲ ನಾವು ಹಿಂಗೆ ಮಾಡ್ಬೋ ಈ ರೀತಿನೂ ವಿಚಾರ ಮಾಡ್ಬೋದಾಗಿತ್ತು ಅದ್ರ ಬಗ್ಗೆ. This is beautiful thinking ಅಂತ ಅವ್ರಿಗೆ ಅನಿಸ್ತೈತಿ ನಿಮ್ಮ ವ್ಯಕ್ತಿಗೆ ನೀವು ಹಂಗೆ ಹೇಳ್ಕೊಟ್ಟಾಗ, ಅಥವಾ ನೀವಾದರೂ ಆ ಪರಿಸ್ಥಿತಿನ ದೃಷ್ಟಿಕೋನನ ನೋ ಆ ರೀತಿ ನೋಡಿದಾಗ ಆ ಗುಣ ನಿಮ್ಮ ನಿಮ್ಮ ವ್ಯಕ್ತಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಹಂಗಂದ್ರೆ ನೀವಂದ್ರೆ ಇಷ್ಟ. ಆ ವ್ಯಕ್ತಿ ನೀವು ಯಾರಾಗಿ ಅಂದ್ರೆ ನೀವು ಯಾರು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ ಅವ್ರ ವ್ಯಕ್ತಿ ಯಾರಾದರೂ ಆಗಿರಲಿ, ಇವೆಲ್ಲ ಗುಣಗಳವರಿಗೆ ಇಷ್ಟ ಆಗೇ ಆಗ್ತವೆ. ಯಾವಾಗಲೂ ಬ್ಯಾಲೆನ್ಸ್ಡ್ ಆಗಿರೋಕೆ ಟ್ರೈ ಮಾಡ್ತೀರ ಅನಿಸ್ತೈತಿ. ಬ್ಯಾಲೆನ್ಸ್ಡ್ ಆಗಿರ್ಬೇಕಂತಂದ್ರೆ ಅರ್ಥ ಸುಖ ದುಃಖಗಳನ್ನು ಎರಡನ್ನೂ ಸರಿ ಸಮಾನವಾಗಿ ನೀವು ತೂಗಿಸ್ಕೊಂಡು ಹೋಗೋಕೆ ನೋಡ್ತೀರಿ. ನಿಮ್ಮನ್ನು ನೀವು ಪರಿಸ್ಥಿತಿಗೆ ಅನುಗುಣವಾಗಿ ಅಥವಾ ಪ ಜಗತ್ತಿಗೆ ಅನುಗುಣ ಕಾಲಕ್ಕೆ ತಕ್ಕಂಗೆ ಅಂತೆಲ್ಲ ನಿಮ್ಮನ್ನು ನೀವು ಯಾವಾಗಲೂ ಅಪ್ಡೇಟ್ ಮಾಡ್ಕೊತಿರ್ತೀರಿ. That is very good. ಇಲ್ಲಿ ಕ್ವಾಲಿಟೀಸ್ ಭಾಳ ಚೆನ್ನಾಗಿ ಬಂದವು ಇಲ್ಲಿ. ಹಾಂ, ನನ್ನ ವ್ಯೂವರ್ಸದ್ದು ವೆರಿ ಗುಡ್. ಯಾ ಹೊಸ ಹೊಸದು ಏನಾದ್ರು ಒಂದು ಅನ್ವೇಷಣೆ ಮಾಡ್ತಾರಂತಾರಲ್ಲ, ಏನಾರು ಹುಡುಕ್ತಿರ್ತೀರಿ ಒಟ್ಟು. ಇದೇನೈತಿ ಅದೇನೈತಿ ತಿಳ್ಕೊಬೇಕನ್ನೋದು ಒಂದು ಇರ್ತೈತೆ ನೋಡ್ರಿ ಮನ್ ಹಿಂಗೆ ಮನಸ್ಥಿತಿ. ಅದು ಯಾವ ವಿಷಯನಾರ ಆಗಿರಲಿ, ಅದು ಸಣ್ಣ ವಿಷಯ ದೊಡ್ಡ ವಿಷಯ ಅನ್ನಂಗೇ ಇಲ್ಲ, ಎಲ್ಲನೂ ನೀವು ಇದು ಹೆಂಗೆ ಬಂತು, ಇದು ಎಲ್ಲಿ ಹೋತು, ಇದು ಹಿಂಗ್ಯಾಕೈತಿ, ಅದು ಕಷ್ಟ ಇರಲಿ ಸುಖ ಇರಲಿ, ಏನಿಲ್ಲ ಒಂದು ಏನೆಲ್ಲ ಈಗ ನಾನು ಕೈಯಲ್ಲಿ ಕಾರ್ಡ್ ನೋಡ್ತಿದ್ದೀರಂದ್ರೆ ಈ ಕಾರ್ಡೊಳಗೆ ಇದೆ ಯಾಕೆ ಹಿಂಗೆ ಬಂತು ಇದೆ, ಅದು ನಿಮ್ಮ ಕ್ಯೂರಿಯಾಸಿಟಿ ಐತಿ. ಎಲ್ಲ ಹುಡುಗ ಹಿಂಗೆ ಒಂದು ಹುಡ್ಕ ಬುದ್ಧಿ ಇರ್ತದಲ್ಲ, ಅದು ಒಳ್ಳೇದು ತಿಳ್ಕೊಬೇಕನ್ನೋದು. ಹ್ಞೂ ಅದು ಹಂಗೆ ಅದೇ ಆ ಬುದ್ಧಿನ ನೀವು ಅವ್ರಿಗೆ ಭಾಳ ಇಷ್ಟ ಐತಿ. ಸೊ ಓವರಾಲ್ ನಿಮ್ಮದು ವ್ಯಕ್ತಿತ್ವ ಇಲ್ಲಿ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಐತಿ.
ಆಮೇಲೆ ಅವ್ರಿಗೂ ನೀವು ಜೀವನದೊಳಗೆ ನಿಮ್ಮನ್ನು ನೋಡಿ ಅವ್ರು ಭಾಳ ಕಲ್ತಾರಿಲ್ಲಿ. ಯಾಕಂದರೆ ಇಂಥ ಗುಣಗಳಿದ್ದಾಗ ಅವ್ರಿಗೆ ನೀವು ಒಂದು ಮಾರ್ಗದರ್ಶನ ಆಗ್ತೀರಿ, ಅಥವಾ ಅವ್ರು ನೀವು ಒಂದು ಹೋಪ್ ಆಫ್ ಲೈಫ್ ಆಗ್ತೀರಿ. ಅವ್ರದ್ದು ಜೀವನದಾಗ ಏನೋ ಪರಿಸ್ಥಿತಿ ಅಂತ ಬಂದಾಗ ನಿಮ್ಮನ್ನು ನೋಡಿ ಅವರು ಕಲಿಬೇಕು. ನೀವು ಅವ್ರಿಗೆ ಒಂದು ಮಾದರಿ ಆಗ್ತೀರಿ. ನಂದು ಎಷ್ಟು ಕಷ್ಟ ಬಂದಿತ್ತು ನಾನು ಎದುರಿಸೇನೆ, ನಿಂದೇನು ಮಹಾ ಅಂತೀವಲ್ಲ ನಾವು, ಹಂಗೆ ನೀವು ಆಗಿರಿ. So this is very beautiful. ಇವತ್ತು ಸ್ವಿಮ್ ವ್ಯಕ್ತಿಗೆ ನೀವಂದ್ರೆ ಯಾಕೆ ಇಷ್ಟ? ಇದನ್ನು ತೆಗೆದ್ಮೇಲೆ ಮತ್ತೆ ಕೆಲವೊಬ್ರು ಯಾರಿಗಾದ್ರೂ ಇಷ್ಟೆಲ್ಲ ಇಷ್ಟಪಟ್ಟ ಮೇಲೂ ನಮ್ಮಿಂದ ಯಾಕೆ ದೂರ ಅದಾರ ರೀ, ನಮ್ಮ ಜೊತೆ ಯಾಕೆ ಜಗಳ ಮಾಡ್ತಾರೆ, ನಮ್ಮ ಜೊತೆಗೆ ಯಾಕೆ ಪ್ರೀತಿಯಿಂದ ಇಲ್ಲರಿ ಹಾಂ ಅಂತ ಕೇಳಿದರೆ ಯಾಕಂತ ಅದನ್ನು ಹುಡ್ಕನಂತ ಸರಿ ಮಾಡ್ಕೊಂತ್ರಿ. I hate who I am really am from you. So ನಿಮ್ಮ ವ್ಯಕ್ತಿಗೆ ನಿಮ್ಮ ಕಂಡ್ರಿ ಇಷ್ಟ ಐತಿ, ಬಟ್ ಅವರು ತಮ್ಮನ್ನು ತಾವು ನಿಜವಾದ ರೂಪನ ಅವ್ರು ನಿಮ್ಮ ಜೊತೆಗೆ ತೋರಿಸ್ಲಿಲ್ಲ, ಅಥವಾ ನಿಮ್ಮ ಒಂದು ನಿಜವಾದ ಒಂದು ಗುಣಗಳು ನಿಮ್ಮ ವ್ಯಕ್ತಿತ್ವನ ಅವರು ಅರ್ಥ ಮಾಡ್ಕೊಳ್ಳಿಲ್ಲ ಇಲ್ಲಿ. I know I cross the line with you. ನಿಮ್ಮ ವ್ಯಕ್ತಿಗೆ ಏನಂದ್ರೆ ಕೆಲವೊಂದು ವಿಷಯಗಳು ನಿಮ್ಮ ಜೊತೆ ನಡ್ಕೊಂಡಂಥ ರೀತಿಗಳು, ಅದನ್ನು ನೀವು ಹ್ಯಾಂಡ್ಲ್ ಮಾಡಿದಂಥ ರೀತಿ, ಅವರು ಇಲ್ಲೇ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ಅತಿಯಾಗಿ ನಡ್ಕೊಂಡ್ರು ಅನ್ನೋಸತಿ ಕೆಲವೊಂದು ಕ್ರಾ ಲೈನ್ ಕ್ರಾಸ್ ಮಾಡಿ ಮಾತಾಡಿರ್ಬೋದು, ಲೈನ್ ಕ್ರಾಸ್ ಮಾಡಿ ನಿಮ್ಮ ಜೊತೆಗೆ ಬಿಹೇವ್ ಮಾಡಿರ್ಬೋದು. ಹ್ಞೂ ಹಾಗಾಗಿನೂ ಅವರಿಗೆ ಈಗ ಮೋಸ್ಟ್ಲಿ ಗಿಲ್ಟ್ ಇರ್ಬೋದು ಇಲ್ಲಿ ಕೆಲವೊಬ್ಬರಿಗೆ. ಅವ್ರು ತಮ್ಮ ನಿಜವಾದ ರೂಪ ಅವ್ರು ನೀವು ಅವ್ರಿಗೆ ನಿಮಗೆ ತೋರಿಸ್ಲಿಲ್ಲ ಅವರು, ಬಟ್ ಅದು ಹೇಳಿದಲ್ಲ, ನೀವು ಅದನ್ನು ಭಾಳ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ರಿ. ಅದನ್ನ ಪಾಸಿಟಿವಿಟಿ ಒಳಗೆ ತೊಗೊಂಡು ಹೋದ್ರಿ, ನಿಮಗೆ ಅವ್ರ ನಿಜವಾದ ರೂಪ ಏನು ಗೊತ್ತಾಯ್ತು, ಅವ್ರು ನಿಮ್ಗೆ ಕ್ರಾಸ್ ಲೈನ್ ಮಾಡಿದ್ಮೇಲೂ ನೀವು ಅದನ್ನು ಹೆಂಗೆ ತೊಗೊಂಡ್ರಿ ಐತಲ್ಲ, that is all beautiful. ಹಾಗಾಗಿ ನೀವಂದ್ರೆ ಇಷ್ಟ. ನೀವು ಅವ್ರ ಹತ್ರಕ್ಕೆ ಹೋಗ ಹೋಗಿರಿ ಭಾಳ, ಅಂದ್ರೆ ಅವ್ರು ಏನೇ ಮಾಡಿದ್ರು ಅದನ್ನು ಪಾಸಿಟಿವ್ ಒಳಗೆ ತೊಗೊಂಡು ಅವರಿಂದ ದೂರ ಆಗಲಿಲ್ಲ, ಅಥವಾ ಅವ್ರನ್ನ ಬೈಲಿಲ್ಲ, ನೀನು ಹಿಂಗದಿ ಕೆಟ್ಟದಿ ಅನ್ನಲಿಲ್ಲ, ಅದನ್ನು ಸುಧಾರ್ಸೋಕೆ ಟ್ರೈ ಮಾಡಿರ್ಬೋದು ಇಲ್ಲಿ ಭಾಳ ಜನ. ಅದಕ್ಕಾಗಿನೂ ಅವರು ನಿಮ್ಮನ್ನು ಇಷ್ಟಪಡ್ತಾರೆ. ಸೊ ಈಗ ನೋಡ್ರಿ, ಭಾಳ ಥಿಂಗ್ಸ್ ನಿಮ್ಮನ್ನ ಬಗ್ಗೆ ಭಾಳ ಯೋಚನೆ ಮಾಡ್ತದೆ, ಅಂದ್ರೆ ನಿಮ್ಮ ಬಗ್ಗೆ ಯೋಚನೆ ಮಾಡಕ್ಕೆ ಹಚ್ತಾವ ಅವರಿಗೆ, ನಿಮ್ಮನ್ನು ನೆನೆಸ್ಕೊಳಕ್ಕೆ ಹಚ್ತಾವ. ಅಂದ್ರೆ ನಿಮ್ದು ಇಷ್ಟು ಒಂದು ಗುಣಗಳಿಂದ ಅವರಿಗೆ ಎಲ್ಲೋ ಒಂದು ಸಿನಿಮಾ ನೋಡ್ತಾರೆ, ಒಂದು ಹಾಡು ಕೇಳ್ತಾರೆ, ಇನ್ನೊಂದು ಎಲ್ಲಿ ಇವು ಎಲ್ಲೋ ದಾರ್ಯಾಗ ಹೋಗೋ ಮುಂದೆ ಏನೋ ನೋಡ್ತಾರೆ, ಫೋನ್ ಒಳಗೆ ಏನೋ ನೋಡ್ತಾರೆ, ಯಾರೋ ಹೇಳಿದ್ ಕೇಳ್ತಿರ್ತಾರೆ, ಹುಸು ನಮ್ಮೂರು ಹಿಂಗೆ ಅದಾರಲ್ಲ, ಅಥವಾ ಬೇರೆ ಏನೋ ಯಾರೋ ಒಬ್ಬರು ಬ್ರೇಕಪ್ ಆದರೂ ಜಗಳ ಮಾಡ್ಕೊಂಡಾಗ ನಮ್ಮ ಹು ನಮ್ಮ ಹುಡುಗ ನಮ್ಮ ಹುಡುಗಿ ನೀವಂದ್ರೆ ಈಗ ಒಂದು ಹೆಣ್ಣು ಹುಡುಗ ಅನ್ಕೊಳ್ರಿ, ಅವ್ರು ಹೆಂಗೆ ಹ್ಯಾಂಡಲ್ ಮಾಡಿದ್ರು, ನನ್ನ ವ್ಯಕ್ತಿ ಇದನ್ನು ಹೆಂಗೆ ಹ್ಯಾಂಡಲ್ ಮಾಡಿದ್ರು, it was so beautiful, ನಾ ಇಷ್ಟೆಲ್ಲ ಮಾಡಿದ್ರೆ ಅದು ಒಂದು ಥಿಂಕ್ ಬರ್ತದಲ್ಲ, ಹಂಗೆ ನೀವು ಎಲ್ಲ ಕಡೆನೂ ಅವರಿಗೆ ನೆನಪಾಗ್ತೀರಿ. ವಾವ್, ಇದ್ರಕ್ಕಿಂತ ಏನು ಹೆಚ್ಚಿಗೆ ಹೇಳಿ ನಾನು, ನೋಡ್ಬಿಡ್ರಿ ಎಲ್ಲಾರು.
I love you. ಮುಗೀತಲ್ಲ. ನಿಮ್ಮನ್ನು ಅವ್ರು ಇಷ್ಟಪಡ್ತಾರೆ, ಹಾಗಾಗಿ ನಿಮ್ಗೆ ಇಷ್ಟ ಸಾಕಿದ್ರಾಗ. ಈಗ ಇಲ್ಲಿ ಏನೇನು ಕ್ಲೇಮ್ ಮಾಡ್ಕೋಬೋದು ಅಂದ್ರೆ I love you ಅಂತ ಮಾಡ್ರಿ, ಇದ್ರಕ್ಕಿಂತ ಹೆಚ್ಚಿಗೆ ಏನು ಮಾಡಕ್ಕೆ ಹೋಗಿರಿ, ಸೆಲೆಬ್ರೇಷನ್ ಮಾಡ್ರಿ. ಓಕೆ, ಸೊ ಈಗ ಇನ್ನೊಂದು ಏನಂದ್ರೆ, ಇಷ್ಟೆಲ್ಲ ಆದಮೇಲೆ ನಮ್ಮ ವ್ಯಕ್ತಿ ನಮ್ಮ ಜೊತೆಗೆ ಯಾಕ್ರಿ ಚೆನ್ನಾಗಿಲ್ಲ ಅಂತ ಭಾಳ ಜನ ಅನ್ಕೊಂತಿರ್ತಿರ್ಲಿ ನೋಡೋರು, ನನಗೆ ಗೊತ್ತು. ಹ್ಞೂ ಅದಕ್ಕೊಂದು ಎರಡು ಮೂರು ರೀಸನ್ ತೆಗೆದ್ಬಿಡೋಣ, ಏನು ಬರ್ತೈತಿ ಸರಿ ಮಾಡ್ಕೊಂಬಿಡ್ರಿ ಅಷ್ಟೇ. ಅದನ್ನ ಸಿಂಪಲ್. ನಿಮ್ಮ ವ್ಯಕ್ತಿ ಇಷ್ಟೆಲ್ಲ ಇಷ್ಟಪಟ್ರು ನಿಮ್ಮ ಜೊತೆಗೆ ಯಾಕಿಲ್ಲ, ಅವರು ಚೆನ್ನಾಗಿ ಹಾಕಿಲ್ಲ. ಈ ಜೊತೆಗಿದ್ರೂ ಒಂದು ಖುಷಿಯಾಗಿ ಒಂದು ಬಾಂಡಿಂಗ್ ಚೆನ್ನಾಗಿ ಹಾಕಿಲ್ಲ ನಿಮ್ದು. ರಿಸೆಪ್ಟಿವಿಟಿ ತೋರಿಸ್ತಂತ, ಕಂಪ್ಲೀಷನ್, ಅಲೋನ್ನೆಸ್. ಓಕೆ, ಸಾಕು. ಎರಡು ಮೇಜರ್ ಅರ್ಕನ ಬಂದ್ಮೇಲೆ ಅಲ್ಲಿ ಶೋ ಅಲ್ಲಿ show receptivity, completion and aloneness ಅಂತ ಬಂತು. ಯಾಕೆ ನಿಮ್ದು ಬಾಂಡಿಂಗ್ ಚೆನ್ನಾಗಿಲ್ಲ, ಇಷ್ಟೆಲ್ಲ ನನ್ನ ವ್ಯಕ್ತಿ ನನ್ನ ಇಷ್ಟಪಟ್ಟರು, ಹಾಂ ನೀವು ಹೇಳ್ತಿದ್ದೀರಿ ಇಷ್ಟೆಲ್ಲ ಅವ್ರು ನನ್ನ ಬಗ್ಗೆ ಯೋಚನೆ ಮಾಡ್ತಾರೆ, ಒಳ್ಳೇದು ಯೋಚನೆ ಮಾಡ್ತಿದಾರೆ ಅಂದ್ರೆ ನನ್ನ ಜೊತೆಗೆ ಯಾಕೆ ಜಗಳ ಮಾಡ್ತಾರೆ, ನನ್ನ ಜೊತೆಗೆ ಯಾಕೆ ಅವ್ರು ನನ್ನ ಜೊತೆಗೆ ಚೆನ್ನಾಗಿಲ್ಲ, ಇನ್ನೊಬ್ರ ಜೊತೆಗೆ ಯಾಕೆ ಹೋಗ್ಯಾರ? ಇಲ್ಲಿ ಏನಾಗೈತಿ ಅಂದ್ರೆ ಎನರ್ಜಿ ನಿಮ್ಮ ಇಬ್ರು ಬ್ಯಾಲೆನ್ಸ್ ಇಲ್ಲ. ನೀವು ಅಗದಿ ಅವ್ರನ್ನ ಕಾಳಜಿ ಮಾಡ್ತಿರ್ತೀರಿ, ಆ ಕಾಳಜಿ ಮಾಡೋದೊಂದನ್ನ ಅವ್ರಿಗೆ ಅರ್ಥ ಮಾಡ್ಕೊಳೋದು ಒಂದು ಶಕ್ತಿ ಇಲ್ಲ, ಅದು ವೈಬ್ರೇಷನ್ ಇಲ್ಲ. ಹೇಳಿ ನಾವು ಪ್ರತಿ ಸಲ ನಾವು ನನ್ನ ವಿಡಿಯೋದಾಗ ಹೇಳ್ತಿರ್ತೇನೆ ಅಂದ್ರೆ, ಉದಾಹರಣೆ ಕೊಡೋ ಮುಂದೆ ನಿಮ್ಮ ಫೋನ್ ಇರ್ತೈತಿ, ನೋಕಿಯಾ ಫೋನ್ ಅಥವಾ ಹಳೆ ಮೋಟ್ರಲ್ಲೆಲ್ಲ ಬರ್ತಾವಲ್ಲ ಸಣ್ಣದು ಕೀಪ್ಯಾಡ್ ಫೋನ್ ಇಟ್ಕೊಂತೀರಿ, ನನಗೆ ಫೈ ಜಿ ಬರ್ಬೇಕ್ರಿ ಅಂತೀರಿ. ಫೈ ಜಿ ನಮ್ಮ ಊರೊಳಗೆ ಐತಿ, ಉದಾಹರಣೆ ಇದು. ನಿಮ್ಮ ಫೈ ಜಿ ನಿಮ್ಮ ಊರೊಳಗೆ ಎಲ್ಲ ಕಡೆ ಟವರ್ ಹಾಕ್ಯಾರ, ಬಟ್ ನಿಮ್ಮ ಕಡೆ ಫೋನ್ ಏನೈತಿ, ಟವರ್ ಇರೋದು ನೀವು, ನೀವೆಲ್ಲಾನು ಕೊಡೋಕೆ ರೆಡಿ ಆಗಿರಿ, ಅವ್ರಿಗೊಂದು ಪ್ರೀತಿ, ಅನುಕಂಪ, ಪ್ರೀತಿ ಎಲ್ಲಾನು ಅವ್ರಿಗೆ ಸಪೋರ್ಟ್ ಮಾಡಿ. ಅವ್ರು ಏನಾಗ್ಯಾರ, ನೋಕಿಯಾ ಫೋನ್ ಅಥವಾ ಮೊಟ್ರಲ್ ಏನು ಹಳೇದಿದ್ವಲ್ಲ ಕೀಪ್ಯಾಡ್ ಫೋನ್ಸ್, ಅದ್ರಾಗ ಫೈ ಜಿ ಜಕ್ಕು ಅಂದ್ರೆ ಆ ರೀತಿ ರಿಸೆಪ್ಟಿವಿಟಿ ಮೋಡ್ ಇಲ್ಲೇ ಕಮ್ಮಿ ಆಗೈತಿ ನಿಮ್ಮಿಬ್ಬರೊಳಗೆ. ಓಕೆ, ಹಾಗಾಗಿನೂ ಇಲ್ಲಿ ಅರ್ಥ ಮಾಡ್ಕೊಳೋದು ಎಸ್ಪೆಷಲಿ ಎಮೋಷ್ನಲಿ ಭಾಳ ನೀವು ಇಲ್ಲಿ ಡಿಸ್ಕನೆಕ್ಟ್ ಆಗಿರಿ. ಆ ಎಮೋಷನ್ಸನ್ನ ತೊಗೊಳೋಂಥದ್ದು ಶಕ್ತಿ ಇಲ್ಲೇ ಇಲ್ಲ ನಿಮ್ಮ ವ್ಯಕ್ತಿಗೆ. ಹಾಗಾಗಿ ನಿಮ್ದು ರಿಲೇಷನ್ಶಿಪ್ ಹಾಳಾಗ್ಯದ ಇಲ್ಲಿ. ಅಂದ್ರೆ ಈ ಉದಾಹರಣೆ ಅಂದರೆ ಎಮೋಷ್ನಲಿ ಅಂತಂದರೆ, ಈಗ ಗಂಡ ಹೆಂಡತಿ ಇರ್ತೀರಿ, ಒಂದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅಥವಾ ಅಪ್ಪ ಮಗ ತಂದೆ ತಾಯಿ ಯಾರು ತಗೋರಿ, ಅಣ್ಣ ತಮ್ಮ, ಕೇಳಿದ್ ಕೊಡಿಸ್ತಿರ್ತಾರ, ಊಟಕ್ಕೆ ಹಾಕ್ತಿರ್ತಾರ, ಹೇಳ್ತಾರ ನಾ ಎಲ್ಲ ನಾನು ನಾ ತಂದು ಹಾಕಲ್ಲನ, ತಾಯಿ ಹೇಳ್ತಿರ್ತಾರೆ ನಾನು ನಿಮಗೆಲ್ಲ ಅಡುಗೆ ಮಾಡಿ ಹಾಕಲ್ಲನ, ನಿಮ್ಮ ಫ್ರೆಂಡ್ಸ್ ಅಂದ್ರೆ ನಿಮ್ಮ ಏನು ಗರ್ಲ್ ಫ್ರೆಂಡ್ ಏನು ನಾನು ನಿನಗೇನು ಮಾಡಿಲ್ಲನ, it becomes ಮ ಅದು ಮಟೀರಿಯಲಿಸ್ಟಿಕ್. ಅದು ಕೆಲವೊಂದು ಸಲ ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗ್ತದೆ ಅದು. ಅದನ್ನು ನಮ್ಮ ಮಾಡಿದೆ ಮಾಡಿದ ಹೇಳೋ ಅವಶ್ಯಕತೆ ಇಲ್ಲ. ಎಮೋಷ್ನಲ್ ಅಟ್ಯಾಚ್ಮೆಂಟ್ಸ್, ಅವ್ರಿಗೊಂದು ಕನೆಕ್ಟಿವಿಟಿ ಫೀಲ್ ಮಾಡ್ಬೇಕು, ಎಸ್ ಅಂತಂದು ಆ ರೀತಿಯಾದಂಥ ಫೀಲ್ ಇಲ್ಲಿ ರಿಸೆಪ್ಟಿವಿಟಿ ಇಲ್ಲ ನಿಮ್ಮ ವ್ಯಕ್ತಿಗೆ.
See ಅಂದ್ರೆ ಮತ್ತಿಲ್ಲೇ ಕಂಪ್ಲೀಷನ್. ಸಿ ಎರಡು ಮೇಜರ್ ಅರ್ಕನ ಇದೆ. ಕಂಪ್ಲೀಷನ್ ಅದಿರಿ ನೀವು, ಮಿಸ್ಸಿಂಗ್ ಪೀಸಸ್ ನಿಮ್ದು, ನಿಮ್ಮ ಪಜಲ್ಸಿಂದು ಇಂಥ ಆಟ ನೋಡಿರಲ್ಲ ನೀವು, ಹಿಂಗೆ ಭಾಳ ಜನ ನೋಡಿರ್ತೀರಿ ಎಲ್ಲ ಇದ್ರಾಗ ಫೋನ್ನಾಗ ಆಡ್ತಿರ್ತೀರಿ. ಅವೆಲ್ಲ ಹಿಂಗೆ ಜೋಡಿಸ್ಬೇಕೆಲ್ಲ ಒಂದೊಂದು ಅದ್ರಾಗ ಕರೆಕ್ಟ್ ಹಿಂಗೆ ಇಟ್ರಂದ್ರೆ ಅದೊಂದು ಚಿತ್ರ ಆಗ್ತೈತಿ. ಹಂಗೆ ನಿಮ್ಮ ಜೀವನಕ್ಕೆ these these ಇವ್ರು ನೀವು ಒಬ್ರಿಗೊಬ್ರು ಮಿಸ್ಸಿಂಗ್ ಪೀಸಸ್ ಅದಿರಿ. ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ರಿಸೆಪ್ಟಿವಿಟಿ ಇಲ್ಲ. ಒಬ್ರು ಭಾಳ ಚೆನ್ನಾಗಿ ಅದನ್ನು ಪ್ರೀತಿ ಅರ್ಥ ಮಾಡ್ಕೊಂಡಿರಿ, ಆ ಬಾಂಡಿಂಗ್ ಪ್ರೀತಿ ಅಂದ್ರೆ ಎಲ್ಲ ಬಂತು, ಆ ಬಾಂಡಿಂಗ್ ಅರ್ಥ ಮಾಡ್ಕೊಂಡಿರಿ. ಇನ್ನೊಬ್ರು ಅದನ್ನು ಅರ್ಥ ಮಾಡ್ಕೊಳಕತ್ತಿಲ್ಲ, ದೂರ ಹೋಗ್ತದಾರ. ಹಾಂ, ಹೆದರಿ ಹೆದರಿನೂ ಹೋಗ್ತಿರ್ಬೋದು, ಅಥವಾ ನನಗಿದು ಬೇಡ ಅಂತಲೂ ಹೋಗ್ತಿರ್ಬೋದು. They are feeling alone, but ಇದನ್ನು ಅರ್ಥ ಮಾಡ್ಕೊಳಕತ್ತಿಲ್ಲ. ನೀವು ಅದನ್ನು ಸರಿ ಮಾಡಕ್ಕೆ ಹೋದ್ರೆ ಅವರಿಗೆ ಅರ್ಥ ಆಗ್ತಾ ಇಲ್ಲ, ಸೈಲೆಂಟ್ ಆಗ್ಬಿಟ್ರ ಅವ್ರು. ಇದು ಇದು ಹೆಂಗಂದ್ರೆ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಎಲ್ಲೋ ನನಗೆ ಸಿಗ್ತತನ ಅಂತ ಹುಡ್ಕೊಂಡು ಹೋಗಾರಲ್ಲ ಹಂಗೆ. ಇದು ಇದು ಕಾರ್ಡ್ ಭಾಳ ಹೇಳ್ತತಿ, ಬಟ್ ಈ ಪರಿಸ್ಥಿತಿಗೆ ಹೇಳ್ತದ ನಾನು. This is major arcana. ನೀವು ಅನ್ಕೊಂತೀರಿ ನಾನು ನಾನು ಆ ವ್ಯಕ್ತಿ ನನ್ನ ಜೀವನಕ್ಕೆ ಬಂದ್ರಂದ್ರೆ ನನ್ನ ನಂದು ಇದು ಪಿಕ್ಚರ್ ಕಂಪ್ಲೀಟ್ ಆದಿದೆ. ಪಿಕ್ಚರ್ ಅಂದ್ರೆ ಏನು ಫೋಟೋ ಇದೈತಲ್ಲ ಫಿಗರ್ ಇಲ್ಲಿದೆ, ಬಟ್ ಆ ವ್ಯಕ್ತಿ ಅಂತರ ಇಲ್ಲಿ ಇಲ್ಲಿ ಬಿಟ್ರೆ ಇನ್ನೊಂದು ಕಡೆ ಹುಡ್ಕಾಕೊಂಡ್ರು, ಇರೋದನ್ನು ಬಿಟ್ಟು ಇಲ್ಲದ ಕಡೆ ಹೋಗಾರಲ್ಲ. ಹಾಗಾಗಿ ನಿಮ್ಮ ರಿಲೇಷನ್ಶಿಪ್ ಇಷ್ಟೆಲ್ಲ ಪ್ರೀತಿ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಷ್ಟೆ. ಇಲ್ಲೇ ಹುಡುಕ್ಬೇಕು, ಏನು ಬೇಕಲ್ಲ ಇಲ್ಲೇ ನಿಮ್ದು ಏನೈತಲ್ಲ ಆ ಪ್ರೀತಿ ಸಿಗಲ್ಲ ಅಂದ್ರೆ ಇಲ್ಲೇ ಹುಡುಕ್ಬೇಕು. ಇನ್ನೊಂದು ಕಡೆ ಇನ್ನೊಂದು ಕಡೆ ಹೋದ್ರೆ ಸಿಗಲ್ಲ, ಅಥವಾ ತಮ್ಮೊಳಗೆ ತಾವು ಹುಡುಕೋಬೇಕು. ಹಾಂ, ಇದು ನಿಮ್ಮದು ಪ್ರಾಬ್ಲಮ್. ಓಕೆ, ಸೊ ಇಲ್ಲಿ ಎಲ್ಲ ಬ್ಯೂಟಿ ಆ್ಯಕ್ಚುಲಿ ಕಂಪ್ಲೀಷನ್ ಅಂತ ಮಾಡಿರಿ, ರಿಸೆಪ್ಟಿವಿಟಿ ಅಂತ ಮಾಡಿರಿ ಇಂಪಾರ್ಟೆಂಟ್ಲಿ. ಆಮೇಲೆ ಕಂಪ್ಲೀಷನ್ ತಾನೇ ಆಗ್ತದೆ ಅದು. ಇಲ್ಲಿ ಇರಲಿ, ತಾನಾಗಿ ಬಂದವು. ಸೊ ಗೈಡ್ ಮಾಡಿರಿ ಪ್ಲೀಸ್ ನನ್ನ ವ್ಯೂವರ್ಸಿಗೆ, ಪ್ಲೀಸ್ ಗೈಡ್ my viewers. ಒಂದೆರಡು ಕಾರ್ಡ್ ಬೇಕು ಇಲ್ಲ. ಓಕೆ, my ಬಿಲೆವಡ್. ಸಿ ನೋಡ್ರಿ ಎಷ್ಟು ಜನರಿಗೆ ಅಂದ್ರೆ ನಿಮ್ಮ ಹೆಂಗದಿರಿ, ನಾ ಇಲ್ಲಿ ಕಂಪ್ಲೀಷನ್ ಬಂತಿಲ್ಲಿ. ಹಾಂ, ಒಂದು ಸಣ್ಣ ಮಿಸ್ಟೇ ಅದು ಇಲ್ಲಿ ಆ್ಯಕ್ಚುಲಿ ಸಣ್ಣದಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಂಬಿಟ್ರಿ ಒಂದು ಡೀಪರ್ ಲೆವೆಲ್ ಒಳಗೆ ಅಂದ್ರೆ ನಿಮ್ಮ ನಿಮ್ಮಷ್ಟು ಬ್ಯೂಟಿಫುಲ್ ರಿಲೇಷನ್ಶಿಪ್ ಯಾವುದೂ ಇಲ್ಲ ಇಲ್ಲಿ. ಮೈ ಬಿಲವೆಡ್, ನನ್ನ ಪ್ರೀತಿಯ, ನನ್ನ ಒಲ್ಮೆಯ ಅಂತ ಇಲ್ಲಿ ಬಂದಿರೋದು ಕಾರ್ಡ್. ನಾವು ಫಿಸಿಕಲಿ ದೂರ ದೂರ ಅದೇವಿ, ಬಟ್ ನಾವು ಸ್ಪಿರಿಚುವಲಿ ಭಾಳ ಕನೆಕ್ಟೆಡ್ ಅದೇವಿ. ನಮ್ಮೊಳಗಂತ ಒಂದು ನಮ್ಮ ನಮ್ಮ ಪ್ರೀತಿಗೆ ಇದು ಟೈಮು, ಈ ಸ್ಪೇಸು ಏನೂ ನಮ್ಗೆ ಏನಂತೀರಿ ಫರಕ್ ಬೀಳಂಗಿಲ್ಲ. ಏನು ಅದ್ರಾಗ ನಮ್ಗೆ ಏನೂ ಅದಕ್ಕೆ ಅನ್ಸಂಗಿಲ್ಲ. Nothing is missing here. But ಅಂದರೆ ನಾವು ದೂರ ಇದ್ರೂ ನಾವು ಏನಂತಾರಲ್ಲ, ಇವ ಎರಡು ದೇಹ ಒಂದೇ ಜೀವ ಇದ್ದಂಗೆ ಅದೀರಿ. ಬಟ್ ಆದ್ರೂ ಇಲ್ಲೇ ಡೀಪರ್ ಲೆವೆಲ್ನಾಗ ಅದು ಅರ್ಥ ಆಗಾಕತ್ತಿಲ್ಲ ಒಬ್ರಿಗೆ. ನಿಮ್ಮ ವ್ಯಕ್ತಿಗೆ ಅನಿಸತಿ ಅದು ಅರ್ಥ ಆಗಾಕತ್ತಿಲ್ಲ, ಅದ್ರ ಡೆಪ್ತ್ಗೆ ಅರ್ಥ ಆಗಾಕತ್ತಿಲ್ಲ. ನಾ ಯಾಕೆ ಈ ಜರ್ನಿ ಜೊತೆಗೆ ಈ ವ್ಯಕ್ತಿ ಜೊತೆಗೆ ಬಂದೇನಂತ ಅವ್ರು ಅರ್ಥ ಆಗಾಕತ್ತಿಲ್ಲ. ಅದಕ್ಕೆ ಓಡ್ತದಾರೆ, ಅದು ಭಯನೂ ಇರ್ಬೋದು ಅವ್ರಿಗೆ ಏನೋ ಕೆಲವೊಬ್ರಿಗೆ. There be a closeness between you, let there be a closeness between you, but always give each other space. Love lover never claims, it simply allows and gives. ನಿಮ್ಮಿಬ್ಬರ ಜೊತೆಗೆ ಒಂದು ಭಾಳ ಕ್ಲೋಸ್ನೆಸ್ ಇತ್ತಂದ್ರೆ ಇಲ್ಲಿ ಭಾಳ ಜನರಿಗೆ ಅಂದರೆ ನಾವು ಜೊತೆಗೆ ಅದೀರಿ, ಭಾಳ ಪ್ರೀತಿಯಿಂದ ಜೊತೆಗೆ ಇರ್ತೀವಿ ರೀ, ಮಾತಾಡ್ತೀವಿ ರೀ, but you need some space. ಅದು ಒಂದು ಸ್ಯಾಕ್ರೆಡ್ ಸ್ಪೇಸ್ ಅಂದ್ರೆ ಇರ್ತೈತಿ. ನಮ್ಮದಾದಂಥ ಒಂದು ವ್ಯಕ್ತಿತ್ವಕ್ಕೆ ಒಂದು ನಮಗಾಗಿ ಒಂದು ಸ್ಪೇಸ್ ಇರ್ಬೇಕು. ಯಾವಾಗಲೂ ಇಪ್ಪತ್ನಾಲ್ಕು ತಾಸು ಫೆವಿಕಾಲ್ಕಿ ಜೋಡಂಗೆ ಅಂಟ್ಕೊಂಡಿರೋಕ್ಕಾಗಲ್ಲ. ಹ್ಞೂ ಯಾಕಂದ್ರೆ ಪ್ರೀತಿ ಅನ್ನೋದು ಏನೈತಲ್ಲ, ಯಾವಾಗಲೂ ನನ್ನ ಜೊತೆಗೆ ಇರೋನಲ್ಲ, ನೀ ಎಲ್ಲರ ಇರು ನನ್ನ ಜೊತೆ, ನಾ ಎಲ್ಲರ ಹೇಳಿ ಇಲ್ಲಿ ಬಂತಲ್ಲ, ಫಿಸಿಕಲಿ ನಾವು ದೂರ ಇದ್ವಿ ಅಂದ್ರೂ ಅಕ್ಕಪಕ್ಕಕ್ಕೆ ಕುಂತಿಲ್ಲ, ದೂರ ದೂರ ನೀವು ಆ ಊರಾಗದಿ ನಾವು ಈ ಊರಾಗದೇವಿ, ಹ್ಞೂ ಬಟ್ ಆದರೂ ನಾವು ಜೊತೆಗದೇವಿ. ಅದೊಂದು ಬಾಂಡಿಂಗ್ ನಿಮ್ಮಲ್ಲಿ ಬರ್ಬೇಕಂತ ಹೇಳ್ತಿದಾರೆ ನಿಮಗೆ. ಅದನ್ನು ಸ್ವಲ್ಪ ಎಚ್ಚೆತ್ತು ಮಾಡ್ಕೊರಿ ಅಷ್ಟೇ, ನಿಮಗೆ ಗೊತ್ತೈತಿ, ಅದು ಅರ್ಥ ಆಗವಲ್ದು ಒಬ್ರಿಗೆ. ಟ್ರಾನ್ಸ್ಫಾರ್ಮೇಷನ್, ಸಿ ಟ್ರಾನ್ಸ್ಫಾರ್ಮೇಷನ್ ಯಾವಾಗ ಆಗ್ತಿರಲ್ಲ, ನಿಮ್ಮ ನಿಮ್ದೊಂದು ಇದು ಲೆವೆಲ್ ಆಫ್ ನಿಮ್ದು ಇದೊಂದು ಬಾಂಡಿಂಗ್ ಭಾಳ ಡೀಪ್ ಆಗ್ತೈತಿ. ಯಾಕಂದ್ರೆ ಆ ಪ್ರೀತಿಗೆ ಅಂಥದ್ದೊಂದು ಶಕ್ತಿ ಐತಿ, ನಿಜವಾದ ಪ್ರೀತಿಗೆ ಅಂತ ಹೇಳ್ತದೆ. ಈಗಿನ ಕಾಲದ ಪ್ರೀತಿ ನಾನು ನೋಡೇನಿ, ಭಾಳ ನೋಡೇನಿ, ಕೇಳೇನಿ ಈಗ. ಹ್ಞೂ ಪ್ರೀತಿಗೆ ಅರ್ಥನೇ ನಿಜವಾದಾಗ ಯಾರಿಗೂ ಮೋಸ್ಟ್ಲಿನೇ ಗೊತ್ತಿಲ್ಲ ಅನ್ನಿಸ್ತದೆ ನನಗೆ ಒಂದೊಂದ್ಸಲ. Surrender and twin flame, wow. ಯಾರ್ಯಾರು ಅದಿರಲ್ಲ ಇಲ್ಲಿ most of them twin flame energy ಒಳಗದಿರಿ. Twin flame energy ಅಂತಂದ್ರೆ ಒಬ್ರಿಗೊಬ್ರು ಗ್ರೋತ್ ಕೊಡುವಂಥದ್ದು ಒಂದೇ ಸೋಲ್ಸ್ ಇದು, ಅದು ಸೋಲ್ಸ್. ಇಬ್ಬರ ಜೀವನದಾಗೂ ಭಾಳನ ಕಷ್ಟ ಇರ್ತಾವು, ಇಬ್ರು ಮೋಸ್ಟ್ಲಿ ಸಿಮ್ಲರ್ ಟೈಪ್ ಆಗಿ ಒಂದು ನಿಮ್ಗೆ ಕಷ್ಟಗಳು ಇರ್ಬೋದು ಜೀವನದೊಳಗೆ. ಸ್ವಲ್ಪ ನಮ್ಮ ಹೌದು ನನ್ನ ಜೀವನದಾಗ ಒಂದು ಇದೇ ಕಷ್ಟ ಬಂದ್ರೆ ಇವ್ರ ಜೀವನದಾಗ ಇದೇ ಕಷ್ಟ ಬಂದೈತೆ, ಸ್ವಲ್ಪ ಸಿಮ್ಲರ್ ಇರ್ಬೋದು ಅವು. ಹ್ಞೂ ಬಟ್ ಅವಾಗ ಏನಂದ್ರೆ ಇಬ್ಬರು ಕಷ್ಟ ಅನುಭವಿಸ್ತಿರ್ತೀರಿ ಭಾಳ. ಬಟ್ ಅವಾಗ ಏನಂದ್ರೆ ಇದನ್ನ ಸಪೋರ್ಟಿಂಗ್ ಸಿಸ್ಟಮ್ಸ್, ಅವ್ರನ್ನ ಗ್ರೋತ್ ನೀವು ಮಾಡ್ತೀರಿ, ನಿಮ್ಮ ಗ್ರೋತ್ ಅವ್ರು ಮಾಡ್ತಾರೆ. ಸೋಲ್ ಲೆವೆಲ್ ಒಳಗೆ ಹೇಳ್ತದ ನಾನು, ಒಂದು ಆತ್ಮ ಲೆವೆಲ್ಲಿಗೆ, ಒಂದು ಡೀಪರ್ ಲೆವೆಲ್ಲಿಗೆ, ಹೈ ಡೈಮೆನ್ಷನ್ ಒಳಗೆ. ಹಾಂ, ಈಗಿನ ಮಟೀರಿಯಲ್ ದುಡ್ಡು ಕೊಟ್ಟು ನಾನು ಅವ್ರಿಗೆ ಸರಿ ಮಾಡಿದೆ, ಕಷ್ಟ ಬಂದು ಇದೆ ಈ ಲೆವೆಲ್ ಹೇಳಾಕತ್ತಿಲ್ಲ. ಒಂದು ಡೀಪರ್ ಲೆವೆಲ್ಲಾಗ ನೀವು ಇದು ಅದಿರಿ ಈ ಜರ್ನಿ ಒಳಗೆ. ಹಾಗಾಗಿನೂ ನಿಮ್ಗೆ ಇಲ್ಲೊಂದು ಪಾಠಗಳು ನಡೆದಾವು ನಿಮ್ಮ ಜೀವನದಾಗ. ಸರೆಂಡರ್ ಆಗೋದು ಕಲೀರಿ, ಆಗಿದ್ದೆಲ್ಲ ಬಿಡ್ರಿ, ಓಕೆ, ಹಳೇದೆಲ್ಲ ಬಿಟ್ಟು ಬಿಡ್ರಿ, ಇಲ್ಲಿಂದ ಬಿಟ್ಟು ಹೊಸ್ದಾಗಿ ನಿಮ್ದು ಒಂದು ಜರ್ನಿ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿಂದ ರೀಡಿಂಗನ್ನು ಮುಗ್ಸೋಣ ಅಂತ ಭಾಳ ದೊಡ್ಡದ ಆತ ಅನ್ನಿಸ್ಕೊಂತೀನಿ ನೀವು ವಿಡಿಯೋ ಇವತ್ತು. So thank you for being with me.
Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ನಿಮಗಿಲ್ಲೇ ಏಂಜಲ್ ಗೈಡೆನ್ಸ್ ಸಿಗ್ತಾ ಐತಿ, ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಐತಿ, ನಿಮ್ಮ ರಿಲೇಷನ್ಶಿಪ್ಪಿಗೆ ಗೈಡೆನ್ಸ್ ಸಿಗ್ತಾ ಐತಿ, ನಿಮ್ಮ ಒಂದು ಪರ್ಸ್ನಲ್ ಗ್ರೋತಿಗೂ ನಿಮಗಿಲ್ಲೇ ಗೈಡೆನ್ಸ್ ಸಿಗ್ತಾ ಐತಿ. ನಿಮ್ಮ ರಿಲೇಷನ್ಶಿಪ್ಪಿಗೆ ಹೇಳಿದೆ ನಾನು. ಓಕೆ, ಸೊ ಅದನ್ನೆಲ್ಲ ನೋಡಿಕೊಂಡು ತಿಳ್ಕೊಂಡು ನಿಮ್ಮನ್ನು ನೀವು ಸುಧಾರಿಸ್ಕೊಳ್ರಿ, ಅಪ್ಗ್ರೇಡ್ ಮಾಡ್ಕೊಳ್ರಿ, ಖುಷಿಯಿಂದ ಇರೋದನ್ನು ಕಲೀರಿ. ಓಕೆ, ಸೊ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಮುಗಿಸ್ತೇನೆ. ಸೊ ಬಿಸ್ನೆಸ್ಸಿಗೆ ಯಾರ್ಯಾರು ಇಷ್ಟಪಡ್ತಿದ್ರಿ, ನಿಮ್ಗೆ ಏನಾರ ಒಂದು ತಿಳ್ಕೊಬೇಕು ಮಾಡ್ಬೇಕಂದ್ರೆ ಪ್ಲೀಸ್ ವಾಟ್ಸಪ್ಪಿಗೆ ಕನೆಕ್ಟ್ ಆಗ್ರಿ. ಸೊ ಇಲ್ಲಿಗೆ ಮುಗ್ಸೋಣಂತ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೂ ಮೆಸೇಜ್ ಮಾಡಿರಿ. Thank you for being with me again. ನಾಳೆ ಮತ್ತೊಂದು ಹೊಸ ರೀಡಿಂಗ್ ಒಂದಿಗೆ ನಿಮ್ಗೆ ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and have a happy day. Thank you.